ನಾವೇನು ಇಸ್ಕೊಂಡಿಲ್ಲ, ಏನೂ ಇಲ್ಲ.
ಅದಲ್ಲ ನರಸಿಂಹಣ್ಣ, ಅದೇ ಈಗ ಅವ್ನು ಯಾರೋ ಫೋನ್ ಮಾಡಿದ್ನಲ್ಲ ನಿನಗೆ, ಏಳ್ನೂರ ಏಳ್ನೂರೈವತ್ತು ರೂಪಾಯಿ ಕೊಡ್ತೀನಿ ಕಳಿಸ್ಕೊಡು ಅಂತ.
ಹಾ
ಅದಕ್ಕೆ ನಾನು ನಾನು ಹೊರಡಕ್ಕೆ ರೆಡಿ ಇದ್ದೀನಿ.
ಹಾ
ಈಗ ಹೋಗ್ಬೋ, ಏಳ್ನೂರೈವತ್ತು ರೂಪಾಯಿಗೆ ಲಾಸ್ ಆಗಲ್ವ ನಮಗೆ?
ಎಷ್ಟ್ ಜನ ಆಗ್ಲಿ ಎಷ್ಟ್ ಜನ ಕೊಡ್ಲಿ ಅವರು, ನೀವು ನೀವು ಹಂಚ್ಕೊಂಡು ಅನ್ಯೋನ್ಯವಾಗಿ ಕುಯ್ದ್ಬಿಟ್ಟು ತೆನೆ ಕುಯ್ದು ಬೋದ್ ಕುಯ್ದಾಕಿ ಬರ್ರಿ ಅಷ್ಟೇ, ಇನ್ನೇನಿಲ್ಲ.
ಏ ತೆನೆ ಕುಯ್ಯಕ್ಕೆ ಅಲ್ಲ ಕಣ,
ಹಾ
ಅವ್ನು ಯಾರೋ ನಿನ್ನೆಯಿಂದ ನಿಂಗೆ ಫೋನ್ ಮಾಡ್ತಿದ್ನಂತಲ್ಲ, ಅದೇ ಸೆಟಪ್ ಮಾಡಿಕೊಡು ಸೆಟಪ್ ಮಾಡಿಕೊಡು ಅಂತ.
ಏ ಪೆಟ್ರೋಲ್ ಪೆಟ್ರೋಲ್ ಅಲ್ಲ, ಇವರು ರಾಮೇಗೌಡ್ರದ್ದು ಇದು, ಅದೇ ಇವರು ವೆಂಕಟೇಶಣ್ಣವ್ರದ್ದು ತೆನೆ ಕುಯ್ಯಕ್ಕೆ.
ಏ ನೋಡಪ್ಪ, ಕೊಡ್ತೀನಿ, ಅದೇನೋ ಮಾತಾಡು.
ಹಾ
ಹಲೋ ನರಸಿಂಹಣ್ಣ, ಅದೇ ನೆನ್ನೆ ನಿನ್ನ ಹೇಮಾವತಿ ಆಫೀಸಾಗಿದ್ದಾಗ ನಾನು ಫೋನ್ ಮಾಡಿದ್ರು, ಅದೇ ಏಳ್ನೂರೈವತ್ತು ರೂಪಾಯಿ ಕೊಡ್ತೀನಿ ಸೆಟಪ್ ಮಾಡಿಕೊಡು ಅಂತ ಹೇಳಿದ್ನಲ್ಲ.
ಓ ಸೆಟಪ್ಪು
ಸೆಟಪ್ ಅದೇ ಹುಡುಗಿನ ಸೆಟಪ್ ಮಾಡಿಕೊಡು ಅಂತ.
ಅದೇನ ನೀವು ಹೋಗಿ ಅವ್ರ ಅಪ್ಪ ಅಮ್ಮನ ಒಪ್ಸ್ಕೊಳ್ರಿ, ಅಥವಾ ಹೆಣ್ಣು ಗಂಡು ಒಪ್ಪಿದ್ರೆ ಅದು ಮದುವೆ ಮಾಡ್ಕೊಳೋದೇ, ನಾವೇನು ಒಪ್ಸೋದೇನೈತೆ ಅದನ್ನ?
ಏ ಒಪ್ಸೋದಲ್ಲ, ಏ ಇವತ್ತು ಇವತ್ತು ರಾತ್ರಿಗೆ ಒಂದು ರಾತ್ರಿಗೆ ಹುಡುಗಿನ ಸೆಟಪ್ ಮಾಡಿಕೊಡು ಅಂತ ಹೇಳಿದ್ನಲ್ಲ.
ಹಾ ಒಂದ್ ರಾತ್ರಿ ಹುಡುಗಿನ ಏನಕ್ಕೆ?
ಹ್ಞೂ, ಲವ್ ಮಾಡೋಕ್ಕೆ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗ ನೀನು ಎಲ್ಲಿದ್ದೀರಾ ನೀನು? ಯಾವೂರಲ್ಲ ನಿಂದು?
ಅಣ್ಣ, ನೆನ್ನೆನೆ ಹೇಮಾವತಿ ಆಫೀಸಾಗಿದ್ದಾಗ ಹೇಳಿಲ್ಲ ಏಳ್ನೂರೈವತ್ತು ರೂಪಾಯಿ.
ಆ ಇದು ಕೃಷ್ಣ ಕೃಷ್ಣ ಮೂರ್ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ, ಇನ್ನೊಂದ್ ಹೆಜ್ಜೆ ಆಕಾಶಕ್ಕೆ ಇಕ್ಕಿ, ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ, ಹಂಗ ನಿನ್ ರಕ್ತ ನೆಲಕ್ ಬೀಳ್ದಂಗ್ ತುಳ್ಬಿಡ್ತೀನಿ. ಸೂಳೆ ಮಗನ, ಎಲ್ಲಿದ್ದೆ ನೀನು? ಯಾರು ನೀನು?
ಅಣ್ಣಯ್ಯ ನಾನು ಶೆಟಪ್ಪನ ಮಗ.
ಅಣ್ಣಯ್ಯ ತುಣ್ಣೆಕ ಯಾವನ ನೀನು? ನಾ ಮುಂದ್ ದುರ್ಬೀಜ ನನ್ನ ಮಗನೇ. ನೀನ್
ಅಣ್ಣಯ್ಯ ಲಾಸ್ಟ್ ಏಳ್ನೂರೈವತ್ತು ರೂಪಾಯಿ ಕೊಡ್ತೀನಿ, ಕಳಿಸ್ತೆ ಅಣ್ಣಯ್ಯ.
ಏಯ್ ಇನ್ನು ನಾವು ಹತ್ತು ಜನ ಮುಂದೆ ನ್ಯಾಯ ಹೇಳೋರ್ ನಾವು. ನಿನ್ನ ಮುಂದೆ ನಿನ್ ಎಲ್ಲಿದ್ಯಾ? ಯಾವೂರ ನಿಂದು?
ಅಣ್ಣಯ್ಯ ಏಳ್ನೂರೈವತ್ತು ರೂಪಾಯಿ ಲಾಸ್ಟ್ ಕೊಡ ಕಳಿಸ್ತೀನಿ ಅಣ್ಣಯ್ಯ.
ಏಯ್ ಏಳ್ನೂರ ಐವತ್ತು ರೂಪಾಯಿ ಅಲ್ಲ, ನಿನ್ನಂತ ಗುಂಡಿಕ್ಕಿ ಕೊಂಬಾಕ್ಬಿಡ್ರಿ ಅಂತ ಹೇಳ್ತೀನಿ ನಾನು. ಯಾವೂರ ನಿಂದು? ಎಲ್ಲಿದ್ದೆ ನೀನು?
ಅಣ್ಣಯ್ಯ ಹುಡ್ಗಿನ ಅಣ್ಣಯ್ಯ
ಯಾವ ಸೂಳೆ ಮಗ ಯಾವ ಸೂಳೆ ಮಗ ನೀನು ನಂಬರ್ ಕೊಟ್ಟಿದ್ದು?
ಅಣ್ಣಯ್ಯ
ನಾನು ಹತ್ತು ಹತ್ತು ಹತ್ತೂರಿಗೆ ಯಜಮಾನ, ಹೇಳ ನ್ಯಾಯ ಹೇಳ ಯಜಮಾನ ನಾನು.
ಅಣ್ಣಯ್ಯ ಹುಡ್ಗಿ ಕೈಲೇ ಕೊಡ್ತೀನಿ ನೋಡು, ಮಾತಾಡೋ. ಹುಡ್ಗಿನೂ ಒಪ್ಕೊಂಡೈತೆ.
ಆ
ಆ ಹುಡ್ಗಿ ಕೈ ಕೊಡ್ತೀನಿ ನೋಡು, ಮಾತಾಡು. ಆ ಹುಡ್ಗಿ ಒಪ್ಕೊಂಡೈತೆ. ಹಲೋ ಹಲೋ
ಏನವ?
ಅಣ್ಣಯ್ಯ, ಏಳ್ನೂರೈವತ್ತರಲ್ಲಿ ನಿಂಗೆ ಇನ್ನೂರೈವತ್ತು, ನಂಗೆ ಐನೂರು ರೂಪಾಯಿನಾ?
ಆ
ಏಳ್ನೂರೈವತ್ತು ರೂಪಾಯಿಗೆ ಒಪ್ಕೊಂಡಿದ್ಯಂತಲ್ಲ, ಅದ್ರಾಗ ಇನ್ನೂರೈವತ್ತು ರೂಪಾಯಿ ನಿನಗೆ, ಐನೂರು ರೂಪಾಯಿ ನನ್ಗ.
ಹಾ ಏನಕ್ಕೆ
ನೀನು ಸೆಟಪ್ ಮಾಡ್ಕೊಟ್ಟಿದ್ಯಲ್ಲ ಗಿರಾಕಿನ.
ಚಟಪ?
ಓಹೋ
ಓಯ್ ಅಮ್ಮ, ಅಯ್ ಓಯ್ ನಿಮ್ಮ ನೀವು ನೋಡಿ, ಸಮಾಜದಾಗ ಹೆಣ್ಣಿಗೆ ದೊಡ್ಡ ಸ್ಥಾನ ಐತೆ.
ಹಾಂ
ಹೆಣ್ಣು ಅಂದರೆ ಹೆಣ್ಣೆಂದರೆ ಆ ಏನೇನೋ ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದೆ ಹಿಂದೆ ಹಿಂದಿಂದ ಲೆಕ್ಕ ಭೂದೇವಿ ಹೆಣ್ಣು, ಆ ಎಂತೆಂತ ರಾಕ್ಷಸನ್ ಕೊಂದಾಕಿರೋದು ಹೆಣ್ಣು ಅಂತ ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತ ನಿನ್ನಂತ ಇರೋದ್ರಿಂದ ನೋಡಿ, ಖಂಡಿತ ನಾನಮ್ಮ ಒಂದ್ ಹೆಣ್ಣಾಗಿ ನಾನು ಹೇಳೋದಿಷ್ಟೇ, ನಿನ್ನ ಜೀವ.
ಹ್ಞೂ.